Friends, welcome back to new vlog of my vlog. ಈ ವ್ಲಾಗ್ನ ಉದ್ದೇಶ ಏನಂದರೆ, ನಾಳೆ ನಮ್ಮನೆ ದೇವರಿಗೆ ಅಭಿಷೇಕ ಇದೆ.
ನಾನು ಮೊದಲು ಹೊರಟಿದ್ದೆ ನಮ್ಮ ಅಮ್ಮನ ಮನೆಗೆ. ಊಟ ಮಾಡ್ಕೊಂಡು ಆನಂತರ ಫ್ರೆಶ್ ಅಪ್ ಆಗಿ ಹೋಗೋಣ ಅಲ್ಲಿಂದನೇ ಅಂದ್ಕೊಂಡು ಮೊದಲು ಹೋದ್ವಿ. ಹೋಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹಾಸನ ಕಡೆ ಹೊರಟ್ವಿ. ಹಾಸನಲ್ಲಿ ತುಂಬ ಶಾಪಿಂಗ್ ಮಾಡೋದಿತ್ತು. ಕಾಲೇಜಿಂದ ನನ್ನ ಸಿಸ್ಟರ್ ಪಿಕಪ್ ಮಾಡೋಕ್ಕೆ ಅಂತ ಹೊರಟ್ವಿ. ಆನ್ the way Sahyadri theatre ಹತ್ರ ವಿನೋದ್ ಪ್ರಭಾಕರ್ ಅವರು ಅವ್ರ ಫಿಲಮ್ ಪ್ರಮೋಷನ್ಗೆ ಅಂತ ಬಂದಿದ್ದರು. ಸೊ ಅವ್ರನ್ನ ನೋಡ್ಕೊಂಡು ನನ್ನ ಸಿಸ್ಟರ್ನ ಪಿಕಪ್ ಮಾಡ್ಕೊಂಡು ನಾವು ಹೋಗಿದ್ದೆ ಹೂವಿನ ಮಾರ್ಕೆಟ್ಗೆ. ಹೂವೆಲ್ಲ ಶಾಪಿಂಗ್ ಮಾಡ್ಕೊಂಡು, ತುಂಬ ರೇಟ್ ಇದೆ ಹೂದೆಲ್ಲ. ಆಷಾಢ ಸ್ಟಾರ್ಟ್ ಆಗ್ತಿದೆ, ಪೂಜೆಗಳೆಲ್ಲ ಇದ್ದಿರ್ತೇ ಇರುತ್ತೆ ಅಂತ ತುಂಬ ರೇಟ್ ಇದೆ. ಸೊ ನಾವು ಹೂವೆಲ್ಲ ತಗೊಂಡು ನೆಕ್ಸ್ಟ್ ಹೊರಟಿದ್ದೆ ಫ್ರೂಟ್ಸ್ ಎಲ್ಲ ತೊಗೋಬೇಕಾಗಿತ್ತು. ನಾವು ಹಂಗೆ ಸ್ನ್ಯಾಕ್ಸ್, ಪಾಪ್ಕಾರ್ನ್, ಮಳೆ ಬರ್ತಿತ್ತು, ಚೆನ್ನಾಗಿರುತ್ತೆ ಅಂತ ಪಾಪ್ಕಾರ್ನ್ ತಗೊಂಡು ತಿನ್ಕೊಂಡು ಹೊರಟ್ವಿ. ಕೀರ್ತಿ ಅವರು ಆಲ್ರೆಡಿ ಮುಂದೆ ಹೋಗಿದ್ದರು, ಅವ್ರು ಶಾಪಿಂಗ್ ಸ್ಟಾರ್ಟ್ ಮಾಡಿದರು. ನಾವು ಆರಾಮಾಗಿ ವಾಕ್ ಮಾಡ್ಕೊಂಡು ನೋಡ್ಕೊಂಡು ಪಾಪ್ಕಾರ್ನ್ ತಿನ್ಕೊಂಡು ಹೋಗ್ತಾ ಇದ್ವಿ. ಮಳೆ ಇರೋದ್ರಿಂದ ಮಾರ್ಕೆಟಲ್ಲೆಲ್ಲ ಓಡಾಡೋಕೆ ತುಂಬ ಕಷ್ಟ ಇರುತ್ತೆ. ಎಲ್ಲ ಫ್ರೂಟೆಲ್ಲ ತಗೊಂಡು ನಾವು ಕಾರ್ ಪಾರ್ಕಿಂಗ್ ಮಾಡಿದ್ವಿ, ಆ ಪ್ಲೇಸ್ಗೆ ಅಂತ ಹೋಗ್ತಾ ಇದ್ವಿ. ನಾನು ಫೋನ್ ಪೌಚ್ ಕೂಡ ತಗೋಬೇಕಾಗಿತ್ತು. ಒಂದು ಎರಡು ಮೂರು ಸಲ ಕೇಳಿದೆ ಅದೇ ಶಾಪಲ್ಲಿ ಹೋಗಿ, ಅವ್ರು ನೆಕ್ಸ್ಟ್ ಟೈಮ್ ತಂದ್ಕೊಡ್ತೀವಿ ಅಂತ ಹೇಳಿದರು. ಸೊ ಈ ಸಲ ತಂದಿದ್ದರು, ತುಂಬ ಚೆನ್ನಾಗಿದೆ ಪೌಚ್. ನಾನು ಫೋಟೋ ಏನು ತೊಗೊಂಡಿಲ್ಲ ಅದ್ರದ್ದು. ನನ್ನ ತಂಗಿ ಪಾನಿಪುರಿ ತಿನ್ನಬೇಕು ಅಂತ ಹೇಳಿದ್ಲು. ಸೊ ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ. ಪಾನಿಪುರಿ ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ BSNL ಹತ್ರ ಇರೋವಂಥ JP ಸ್ಟೋರ್ಗೆ. ಸೊ ನಾವಲ್ಲಿ ಏನಾದರೂ ಮನೆಗೆ ಏನು ಬೇಕಾಗುತ್ತೆ, ನಮಗೇನಾದರೂ ಸ್ನ್ಯಾಕ್ಸ್ ಬೇಕಾ, ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ನಾವು ಮತ್ತೆ ನಮ್ಮ ಅಮ್ಮನ ಮನೆಗೆ ಬಂದ್ವಿ. ನಮ್ಮಮ್ಮ ಹೋದ ತಕ್ಷಣ ಮಾವಿನಕಾಯಿ ಕಟ್ ಮಾಡಿ ಇಟ್ಟಿದ್ರು. ಮಾವಿನಕಾಯಿ ಎಲ್ಲ ತಿನ್ಕೊಂಡು ನಾವು ಮತ್ತೆ ನಮ್ಮ ಮನೆಗೆ ಹೊರಟ್ವಿ. ಬೆಳಗ್ಗೆ ಪೂಜೆ ಇರೋದ್ರಿಂದ ಬೇಗ ಹೋಗಬೇಕಂತ ಹೊರಟ್ವಿ. ಅಂತವೇ ಬರ್ತಾ ಮತ್ತೆ ನಾವು ವಡಾಪಾವ್ ಕೂಡ ತಿನ್ಕೊಂಡು ಬಂದ್ವಿ. ಇವತ್ತು ಫುಲ್ ತಿಂದಿರೋದೇ ಜಾಸ್ತಿ ಇದೆ. ಬಂದು ನಾವು ಏನೇನು ತೊಗೊಬಂದಿದ್ವಿ ಎಲ್ಲನೂ ಒಂದು ಸೈಡಲ್ಲಿ ಜೋಡಿಸಿಟ್ಕೊಂಡ್ವಿ. ಮತ್ತು ನನ್ನ ಸೀರೆ ಕೂಡ ಸ್ಟಿಚಿಗೆ ಕೊಟ್ಟಿದ್ದೆ, ಅವ್ರು ಇವಾಗ ಕೊಟ್ಟರು. ಅದನ್ನ ಇಸ್ಕೊಬಂದು ಯಾವ ಥರ ಕಾಣ್ತಾ ಇರ್ಬೋದು ಅಂತ ನೋಡಿದೆ. ನನ್ನ ಸೀರೆ ಯಾವ ಥರ ಇದೆ, ಯಾವ ಥರ ರೆಡಿ ಆಗ್ತೀನಿ ನಾಳೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. Thank you for watching. Keep supporting, subscribe my channel.